ನನಗೆ ಯಾರೋ ಬೇರೆಯವ್ರು ಹೇಳ್ಕೊಟ್ಟಿದ್ದು, ಅದನ್ನು ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಯೂಟ್ಯೂಬ್ಗೆ ವಿಡಿಯೋ ಪೋಸ್ಟ್ ಮಾಡಬೇಕಾದ್ರೆ ಇವೆರಡು ಆಪ್ಷನ್ಸಲ್ಲಿ ಯಾವುದನ್ನು ಟಚ್ ಮಾಡಬೇಕು, ಇವೆರಡು ಆಪ್ಷನ್ಸಲ್ಲಿ ಯಾವುದನ್ನು ಟಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಒಂದು ಸಣ್ಣ ಮಾಹಿತಿ, ತಪ್ಪದೆ ನೋಡಿ. ಈ ಬಿಳಿ ಮಾರ್ಕು, ಅರಿಶಿನ ಮಾರ್ಕು, ರೆಡ್ ಮಾರ್ಕ್ ಬಗ್ಗೆ ಒಂದು ವಿಡಿಯೋ ಮಾಡಿದೆ. ತುಂಬ ಪ್ರಶಂಸೆ ಕಮೆಂಟ್ಸು ಬಂದವೆ. ಸತ್ಯವಾದ ಮಾಹಿತಿ ಕೊಡೋಕ್ಕೆ ಎಳೆದು ಎಳೆದು ವಿಡಿಯೋ ಮಾಡಿ ಕೊನೆಗೆ ಏನೂ ಮಾಹಿತಿ ಕೊಡದೆ ವಿಡಿಯೋ ಎಂಡ್ ಮಾಡಿರ್ತಾರೆ. ಅಂಥ ಜನರ ನಡುವೆ ನೀವು ಅದ್ಭುತವಾದ ಸಂದೇಶ ಕೊಟ್ಟಿದ್ದೀರಿ, ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಕೆಂಪಣ್ಣ. ಅಂದರೆ ಇದೇ ಥರ ತುಂಬ ಅದ್ಭುತವಾದ ಕಮೆಂಟ್ ಬಂದಿದ್ದಾವೆ. ಏಕೆಂತಂದರೆ ಇನ್ನೂ ಸಣ್ಣ ಪುಟ್ಟ ಮಾಹಿತಿ ತಿಳಿಸ್ಕೊಡಿ ಅಂತೆಲ್ಲ ಬಂದಿದ್ದಾವೆ. ಮಾಹಿತಿ ಯಾವುದು, ಯಾವ ಕಮೆಂಟ್ಗೆ ನಾನು ರಿಪ್ಲೈ ಮಾಡಬೇಕು ಅಂತ ಅಂದ್ಬಿಟ್ಟು, ಏಕೆಂತಂದರೆ ಯಾವ ವಿಡಿಯೋಗೆ ನಿಮಗೆ ಹೇಳಿದ್ರೆ ವಿಡಿಯೋ ಪೋಸ್ಟ್ ಮಾಡೋದ್ರ ಬಗ್ಗೆ ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು. ಹುಡುಕ್ತಾನೆ ಗುಡ್ ವರ್ಕಿಂಗ್, ಸೂಪರ್ ಅಣ್ಣವರೇ, ಚೆನ್ನಾಗಿ ಹೇಳಿದ್ದೀರಾ ಕೆಂಪಣ್ಣ. ಈ ಕಮೆಂಟ್ಸಲ್ಲಿ ಸುಮಾರು ತುಂಬ ಕಮೆಂಟ್ಸ್ ಬಂದವೆ. ಇದರಲ್ಲಿ ಒಂದು ಆಯ್ಕೆ ಮಾಡ್ಕೋತೀನಿ. ಯಾವುದಪ್ಪ ಅಂತಂದರೆ ವಿಡಿಯೋ ಪೋಸ್ಟ್ ಮಾಡೋದು ಹೇಗೆ, ಅದು ಮೇಯ್ನ್ ತಿಳ್ಕೊಬಿಡಿ. ವಿಡಿಯೋ ಪೋಸ್ಟ್ ಮಾಡೋದು ಹೇಗೆ, ವಿಡಿಯೋ ಪೋಸ್ಟ್ ಮಾಡಬೇಕಾದ್ರೆ ಅಲ್ಲಿ ಆಪ್ಷನ್ಸ್, ಎರಡು ಆಪ್ಷನ್ಸ್ ಕೇಳ್ತದೆ, ಯಾವುದನ್ನು ಟಚ್ ಮಾಡಬೇಕು, ಯಾವುದನ್ನು ಟಚ್ ಮಾಡಬಾರ್ದು. ಅದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಇಲ್ಲಿ ನೋಡ್ತಾ ಇದ್ದೆ, ಏಕೆಂತಂದರೆ ಈ ಕಾಮೆಂಟಲ್ಲಿ ಅವರು ಕೇಳಿದರು, ಆ ಕಾಮೆಂಟ್ ಸ್ಕ್ರೀನ್ಶಾಟ್ ನಿಮಗೆ ತೋರ್ಸಮ್ಮ ಅಂತ ಅಂದ್ಬಿಟ್ಟು. ಏಕೆಂತಂದರೆ ಸುಮಾರು ಒಂದು 130 ಕಮೆಂಟ್ಸ್ ಏನೋ ಬಂದವೆ. ನೀವು ವಾಯ್ಸ್ ಓವರ್ ಯಾವುದರಲ್ಲಿ ಮಾಡ್ತೀರಾ? ವಾಯ್ಸ್ ಓವರ್ ಡೈರೆಕ್ಟು ಬ್ಯಾಕ್ಗ್ರೌಂಡು ಎಡಿಟಿಂಗಲ್ಲಿ ಕೊಟ್ಕೊತೀನಿ. ಬ್ಯಾಕ್ಗ್ರೌಂಡ್ ಕೊಡೋ ಅವಶ್ಯಕತೆ ಬಂದರೆ, ಇಲ್ಲ ಅಂತಂದರೆ ಡೈರೆಕ್ಟ್ ಕೊಡ್ತಾ ಇರೋದೆ. ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹೇಗೆ ಕೊಡ್ತೀರಾ, ವಿಡಿಯೋ ಮಾಡಿ ಅಣ್ಣ, ಕಾಪಿರೈಟ್ಸ್ ಆಗದಿಲ್ದಂಗೆ. ಕಾಪಿರೈಟ್ಸ್ ಬಗ್ಗೆ, ಬ್ಯಾಕ್ಗ್ರೌಂಡ್ ವಾಯ್ಸ್ ಬಗ್ಗೆ, ವಿಡಿಯೋ ಎಡಿಟಿಂಗ್ ಬಗ್ಗೆ ಆಮೇಲೆ ತಿಳಿಸ್ಕೊಡ್ತೀನಿ ನಿಮಗೆ. ವಿಡಿಯೋ ಪೋಸ್ಟ್ ಮಾಡಬೇಕಾದ್ರೆ ಯಾವ ಥರ ಮಾಡಬೇಕು ಅಂತ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸ್ವಲ್ಪ ಹುಷಾರು ಬೇರೆ ಇಲ್ಲ, ಇಲ್ಲೇ ಮಾತ್ರೆ ನುಂಗ್ಬಿಟ್ಟು ಬಂದಿದೆ. ಮನೆಗೆ ಮಾಮೂಲಿ ನೀರು ಹಾಕೋದು, ಇಲ್ಲೇ ಮಲಗಿದ್ನಲ್ಲ, ಹಂಗೆ ಮಧ್ಯೆ ಒಂದು ವಿಡಿಯೋ ಮಾಡೋಮ ಅಂತ ಅಂದ್ಬಿಟ್ಟು. ಸೋಷಿಯಲ್ ಮೀಡಿಯಾ ಇನ್ನೂ ಒಂದು ಇರಲಿ, ಸೌರವ್ಯೂಹ ಬರೋದು ಇನ್ನು ಲಕ್ಷ ಮಿಲಿಯನ್ ಬರುತ್ತಾ? 1000 ಬರೋದೇ ಕಷ್ಟ, ಇನ್ನು ಲಕ್ಷ ಮಿಲಿಯನ್ನು ಬರುತ್ತಾ? ಬರಲ್ಲ ನಮಗೆಲ್ಲ. ಬಂದಿದ್ರೆ ಚೆನ್ನಾಗಿರೋದು. ಏನು ಮಾಡಿರಿ? ಏಕೆಂತಂದರೆ ಯಾವ ಯೂಟ್ಯೂಬ್ ತೆಗೆದ್ರು ಸಾಕು, ಈಗ ಯೂಟ್ಯೂಬಲ್ಲಿ ಒಂದು ಟ್ರೆಂಡ್ ಆಗ್ಬಿಟ್ಟದೆ. ಹೆಂಗಪ್ಪ ಅಂತಂದರೆ, ಸಿನಿಮಾ ಆಸೆ ಪಟ್ಟು ನಾನು 10 ಕೋಟಿ ಕಳ್ಕಂಡೆ, 20 ಸೈಟ್ ಕಳ್ಕಂಡೆ, ಬೀದಿಗೆ ಬಂದೆ, ಈ ಥರ ಒಂದು ಕಡೆ ಆದರೆ ತಮ್ಮೇಲ್ಗಳು, ಯೂಟ್ಯೂಬ್ ತಮ್ಮೇಲ್ಗಳು, ಇನ್ನೊಂದು ಕಡೆ ತಮ್ಮೇಲು ಯೂಟ್ಯೂಬಲ್ಲಿ ವೀಡಿಯೋ ಮಾಡಿ ನಾನು 4 ಲಕ್ಷ ಕಾರ್ ತಗೊಂಡೆ, 10 ಲಕ್ಷದ ಕಾರ್ ತಗೊಂಡೆ, 50 ಲಕ್ಷ ರೂಪಾಯಿ ಮನೆ ಕಟ್ಟಿಸ್ದೆ, 5 ಕೋಟಿ ಸಂಪಾದನೆ ಮಾಡಿದೆ, 10 ಕೋಟಿ ಸಂಪಾದನೆ ಮಾಡಿದೆ ಅಂತಾರೆ. ಯಾವ್ದು ನಂಬೋದು, ಯಾವ್ದು ಬಿಡೋದು ಒಂದು ಗೊತ್ತಾಯ್ತಾ ಇಲ್ಲ. ಈಗ ಪೂರ್ತಿ ಈಗ ಇದು ವಿಡಿಯೋ ಪೋಸ್ಟ್ ಮಾಡಬೇಕಾದ್ರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಪೂರ್ತಿ ನೋಡಿ. ದಯವಿಟ್ಟು ನನ್ನ ವೀಡಿಯೋದಲ್ಲಂತೂ ಸುಮ್ಮ ಸುಮ್ಮನೆ ಏನೋ ಇದಿರಲ್ಲ, ಏನೋ ಮಾಹಿತಿ ಹೇಳದೆ ಸುಮ್ಮನೆ ಏನೋ ತಳ್ಳಿಬಿಟ್ಟ ವೀಡಿಯೋನ ಜನ ನೋಡಲಿ ಅಂತ ಅಂದ್ಬಿಟ್ಟಿರಲ್ಲ. ಖಂಡಿತ ಏನಾದರೂ ಒಂದು ಮಾಹಿತಿ ಸಣ್ಣ ಪುಟ್ಟದಾಗಾರು ತಿಳಿಸೇ ತಿಳಿಸ್ತೀನಿ, ನಿಮ್ಗೆ ಅರ್ಥ ಆಗೋ ಥರನೇ ತಿಳಿಸ್ತೀನಿ. ದಯವಿಟ್ಟು ವೀಡಿಯೋನ ಪೂರ್ತಿ ನೋಡಿ. ಧನ್ಯವಾದಗಳು. ಈಗ ಯೂಟ್ಯೂಬ್ಗೆ ಹೋಯ್ತೀರಾ, ಇಲ್ಲಿ ಶಾರ್ಟ್ಸು, ಲೈವು, ಫೋಟೋಸು ಮತ್ತು ವೀಡಿಯೋಸು. ವೀಡಿಯೋಸ್ಗೆ ಹೋಗಿ ಪಕ್ಕದ್ದು ಪಕ್ಕದ ಈ ಥರ ವೀಡಿಯೋಸ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಮೊದಲೇ ಎಡಿಟಿಂಗ್ ಮಾಡ್ಕೊಂಡು ಮಡಿಕೊಂಡಿರಬೇಕು ವೀಡಿಯೋಸ, ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಾನೀಗ ಯಾವುದೋ ಒಂದು ಆಯ್ಕೆ ಮಾಡಿಕೊಂಡೆ, ಮುದ್ದೆ ಕಟ್ತಾ ಇರೋದ ಒಂದು ಆಯ್ಕೆ ಮಾಡಿಕೊಂಡೆ. ಆಯಿತು, ಇಲ್ಲಿ ನೆಕ್ಸ್ಟ್ ಕೊಟ್ಟೆ. ನೆಕ್ಸ್ಟ್ ಕೊಟ್ಟಾದಮೇಲೆ ಇಲ್ಲಿ ನೋಡಿ ಬರಿಬೋದು, ಏನಾದರೂ ಬರಿಬೋದು, ಇಷ್ಟ ಬಂದದ್ದು ಬರ್ಕೋಬೋದು. ಅದಕ್ಕೆ ಮೊದಲು ತಮ್ಮೇಲೆ ರೆಡಿ ಮಾಡ್ಕೊಂಡಿರ್ಬೇಕು. ಇಲ್ಲಿ ನೋಡಿ ಈಗ ತಮ್ಮೇಲೆ ಹಾಕ್ತೆ, ತುಂಬ ಅಚ್ಚುಕಟ್ಟಾಗಿ ಮುದ್ದೆ ಮಾಡುವ ವಿಧಾನ ಅಂತ ಅಂದ್ಬಿಟ್ಟು ತಮ್ಮೇಲೆ ಸೇರಿಸ್ಕೊಂಡೆ ಅಲ್ಲಿಗೆ. ಈಗ ಅಲ್ಲಿ ಏನು ಬೇಕಾದರೂ ಬರಿಬೋದು, ನಿಮ್ಮ ಇಷ್ಟಪಟ್ಟಂಗೆ ಬರ್ಕೋಬೋದು. ಇವಾಗ ನಾನು ಬರೆದಿದ್ದೀನಿ ನೋಡಿ, ಗಂಟು ಗಂಟು ಇರಬಾರದು, ಮೇಣದ ರೀತಿ ಮುದ್ದೆ ಮಾಡುವ ವಿಧಾನ ಅಂದ್ಬಿಟ್ಟು ಹ್ಯಾಶ್ಟ್ಯಾಗ್ ಹಾಕ್ತೆ. ಇದಾದಮೇಲೆ ಮತ್ತೆ ಇನ್ನೊಂದು ನೋಡಿ, ಇಲ್ಲುವೇ ನೀವು ಇಷ್ಟ ಬಂದಂಗೆ ಏನಾದರೂ ಅದನ್ನು ಪೇಸ್ಟ್ ಮಾಡಿಕೊಂಡೆ ನಾನು. ಆಮೇಲೆ ಹ್ಯಾಶ್ಟ್ಯಾಗ್ಗಳು ಹಾಕಬೇಕು, ನಿಮ್ಗೆ ಇಷ್ಟ ಬಂದ ಹ್ಯಾಶ್ಟ್ಯಾಗ ಹಾಕೊಂಡು ಹೋಗ್ತಾ ಇರಿ. ನೀವು ಪೋಸ್ಟ್ ಮಾಡೋ ವೀಡಿಯೋಕ್ಕೆ ತಕ್ಕಂತೆ ಹ್ಯಾಶ್ಟ್ಯಾಗ್ ಹಾಕಿ ಮತ್ತು ವಾಪಸ್ ಬನ್ನಿ. ವಾಪಸ್ ಬಂದಮೇಲೆ ನೆಕ್ಸ್ಟು ನಿಮಗೆ ಇಲ್ಲೂ ಒಂದು ಸ್ವಲ್ಪ ಮಿಸ್ಟೇಕ್ ಇತ್ತು, ಮೇಳದ ಅಂತ ಇತ್ತು, ಮೇಣದ ರೀತಿ ಅನ್ನೋದಕ್ಕೆ ಅದನ್ನು ಸರಿಪಡಿಸಿದೆ. ಸರಿಪಡಿಸ್ಕೋಬೋದು, ಏಕೆಂತಂದರೆ ವೀಡಿಯೋ ಪೋಸ್ಟ್ ಮಾಡ್ಬೇಕಾದ್ರೆ ಇಲ್ಲಿ ಸೆಕೆಂಡ್ ಆಪ್ಷನ್ಸ್ ಒತ್ತಿ.
ಸೆಕೆಂಡ್ ಆಪ್ಷನ್ಸ್ ಒತ್ತಿದ ಮೇಲೆ ಇಲ್ಲಿ ವಿಡಿಯೋ ಅಪ್ಲೋಡ್ ಕೊಡಿ. ಇಲ್ಲೂ ಅಷ್ಟೇ ಸೆಕೆಂಡ್ ಆಪ್ಷನ್ಸ್. ನೀವು ವಿಡಿಯೋ ಪೋಸ್ಟ್ ಆದಮೇಲೆ ಅದನ್ನು ಡೈರೆಕ್ಟ್ ಲಿಂಕ್ ಮಾಡ್ಕೋಬೇಕು ಅಂತಂದರೆ ಇದನ್ನು ಕ್ಲಿಕ್ ಮಾಡಿ ಕಾಪಿ ಮಾಡ್ಕೊಳ್ಳಿ. ಯೂಟ್ಯೂಬ್ ಹೋಗಿ ನಾವು ಪೋಸ್ಟ್ ಆಗಿರೋ ವಿಡಿಯೋನ ಅದನ್ನು ಕ್ರೋಮ್ ಆನ್ ಮಾಡಿಕೊಂಡು ಡೈರೆಕ್ಟ್ ಓಪನ್ ಲಿಂಕು ಒಂದು ಆ್ಯಪ್ ಐತೆ, ಅದನ್ನು ಟಚ್ ಮಾಡ್ಕೊಳ್ಳಿ. ನಿಮಗೆ ಕಾಣಿಸ್ತಾ ಇರುತ್ತೆ ಚೆನ್ನಾಗಿ. ಮತ್ತು ಅದನ್ನು ಇಲ್ಲಿ ಪೇಸ್ಟ್ ಮಾಡಿ, ಅಲ್ಲಿ ಕಾಪಿ ಮಾಡ್ಕೊಂಡಿದ್ದಂಥ ಇಲ್ಲಿ ಪೇಸ್ಟ್ ಮಾಡಿ, ಡೈರೆಕ್ಟ್ ಲಿಂಕು ಇಲ್ಲಾಗುತ್ತೆ ನೋಡಿ. ಅದನ್ನು ಆ ಲಿಂಕ್ ಟಚ್ ಮಾಡಿದ್ರೆ ಸಾಕು, ಡೈರೆಕ್ಟಾಗಿ ವಿಡಿಯೋ ಓಪನ್ ಆಗುತ್ತೆ. ಈ ಥರ ಕಾಪಿ ಮಾಡಿಕೊಂಡು ಇದನ್ನು ಇನ್ಸ್ಟಾಗ್ರಾಮ್ಗೆ ಹೋಗ್ಬಿಟ್ಟು ಸ್ಟೋರಿಗೆ ಹಾಕೋದು. ಇಲ್ಲಿ ಸ್ಟೋರಿಗೆ ಹಾಕಿದ್ರೆ ಆ ಲಿಂಕ್ನ ಟಚ್ ಮಾಡಿದ್ರೆ ಫಾಲೋವರ್ಸು ಪೂರ್ತಿ ವೀಡಿಯೋಸ್ ನೋಡಬೇಕು ಅಂತಂದರೆ, ಏಕೆಂತಂದರೆ ಶಾರ್ಟ್ ವೀಡಿಯೋದಲ್ಲಿ ಪೂರ್ತಿ ಹೇಳೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ಟೋರಿಗೆ ಹಾಕಿದ್ರೆ ಅದನ್ನು ಆರಾಮಾಗಿ ವೀಡಿಯೋಸ ನೋಡ್ಬೋದು. ಇಲ್ಲಿ ಆ ಥರ ನಾನು ಒಂದು ತಮ್ಮೇಲೆ ಏನು ಮಾಡ್ಕೊಂಡಿದ್ದೆ ಅದನ್ನು ಹಿಂಗೆ ಹಾಕ್ಕೊಂಡು ನೋಡಿ, ಇಲ್ಲಿ ಏನು ಟಚ್ ಮಾಡ್ತಾವನೆ ಆಪ್ಷನ್ಸ್ಗಳ ಅವನ್ನ ನೀಟಾಗಿ ನಿಧಾನಕ್ಕೆ ನೋಡ್ಕೊಂಡ್ರೆ ಸಾಕು, ನಿಮ್ಗೆ ಅರ್ಥ ಆಗುತ್ತೆ. ಇಲ್ಲಿ ಪೇಸ್ಟ್ ಮಾಡಿದ್ರೆ ಡೈರೆಕ್ಟ್ ಲಿಂಕು ಈ ಸ್ಟೋರಿಲಿ ಬಂದು ಕೂತ್ಕೊಳ್ಳುತ್ತೆ. ಅದನ್ನ ಎಲ್ಲಿಗೆ ಬೇಕಾದ್ರೆ ಕೂತ್ಕೊಂಡು ನಾವು ಹೆಂಗೆ ಬೇಕಾದರೂ ಬರ್ಕೋಬೋದು. ಹಿಂಗೆ ಲಿಂಕ್ ಹಾಕಿದ್ದೀನಿ, ಡೈರೆಕ್ಟ್ ಲಿಂಕು, ನಮ್ಮ ಯೂಟ್ಯೂಬ್ ಚಾನಲ್ ಇದು, ಮಿಸ್ ಮಾಡದೆ ನೋಡಿ, ಈ ಥರ ಎಲ್ಲ ಏನು ಬೇಕಾದರೂ ಹಾಕೋಬೋದು. ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಈ ಥರ ಜಸ್ಟ್ ಸಿಂಪಲ್ಲು ತಮ್ಮೇಲೆ ರೆಡಿ ಮಾಡೋದು ಈ ಪಿಕಾರ್ಟಲ್ಲಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.